ಮೊದಲನೇ ಪ್ರಶ್ನೆ, ವಿಶ್ವದ ಕೊಲೆಗಾರ ರೋಗ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಮಾನಸಿಕ ಕಾಯಿಲೆ, ಬಿ ಕ್ಯಾನ್ಸರ್, ಸಿ ಜ್ವರ, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಎರಡನೇ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಮಾಸಿಕ ಸಂಬಳ? ಎ 1.6 ಲಕ್ಷ, ಬಿ 5.2 ಲಕ್ಷ, ಸಿ 2.7 ಲಕ್ಷ, D 7.2 lakh. ಉತ್ತರ ಎ 1.6 ಲಕ್ಷ. ಮೂರನೇ ಪ್ರಶ್ನೆ, ಅಮೆರಿಕ ದೇಶದ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು ವರ್ಷ? ಎ 4 ವರ್ಷ, ಬಿ 6 ವರ್ಷ, ಸಿ 5 ವರ್ಷ, ಡಿ 2 ವರ್ಷ. ಉತ್ತರ ಎ 4 ವರ್ಷ. ನಾಲ್ಕನೇ ಪ್ರಶ್ನೆ, ಉಸಿರಾಟದ ತೊಂದರೆಗಳನ್ನು ನಿವಾರಿಸುವ ಹಣ್ಣು ಯಾವುದು? ಎ ಪೇರಳೆ ಹಣ್ಣು, ಬಿ ಸಪೋಟ, ಸಿ ದಾಳಿಂಬೆ, ಡಿ ಕಿತ್ತಾಳೆ. ಉತ್ತರ ಡಿ ಕಿತ್ತಾಳೆ. ಐದನೇ ಪ್ರಶ್ನೆ, ಯಾವ ವಸ್ತುವು ಚರ್ಮದ ಸಮಸ್ಯೆಗಳನ್ನು ಉಂಟುಮಾಡುವ ಸಾಧ್ಯತೆ ಇದೆ? ಎ ಮೊಸರು, ಬಿ ಸಾಬೂನು, ಸಿ ಜೇನು, ಡಿ ಅರಶಿಣ. ಉತ್ತರ ಬಿ ಸಾಬೂನು. ಆರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಬೇಳೆಕಾಳು ಉತ್ಪಾದಿಸುವ ರಾಜ್ಯ ಯಾವುದು? A Assam, B Karnataka, C Uttar Pradesh, D Madhya Pradesh. ಉತ್ತರ ಡಿ ಮಧ್ಯಪ್ರದೇಶ್. ಏಳನೇ ಪ್ರಶ್ನೆ, ಜಪಾನಿನಲ್ಲಿ ಬಿಡುಗಡೆಯಾದ ಮೊದಲ ಭಾರತೀಯ ಚಲನಚಿತ್ರ ಯಾವುದು? ಎ ಬಾಹುಬಲಿ, ಬಿ ಮುತ್ತು, ಸಿ ಮಗಧೀರ, ಡಿ ಬಾದುಷಾ. ಉತ್ತರ ಬಿ ಮುತ್ತು. ಎಂಟನೇ ಪ್ರಶ್ನೆ, ದೇಹದಲ್ಲಿ ಆಮ್ಲಜನಕದ ಕೊರತೆಯಿಂದ ನಿಮ್ಮ ನಾಲಿಗೆ ಯಾವ ಬಣ್ಣಕ್ಕೆ ತಿರುಗುತ್ತದೆ? ಎ ನೀಲಿ, ಬಿ ಬಿಳಿ, ಸಿ ಹಳದಿ, ಡಿ ಪಿಂಕ್. ಉತ್ತರ ಎ ನೀಲಿ. ಒಂಬತ್ತನೇ ಪ್ರಶ್ನೆ, ಆಲ್ಕೋಹಾಲ್ ಮೆದುಳಿಗೆ ತಲುಪಲು ಎಷ್ಟು ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ? ಎ 10 ನಿಮಿಷ, ಬಿ 5 ನಿಮಿಷ, ಸಿ 15 ನಿಮಿಷ, ಡಿ 1 ನಿಮಿಷ. ಉತ್ತರ ಬಿ 5 ನಿಮಿಷ. 10ನೇ ಪ್ರಶ್ನೆ, ಜೈಲು ಗೋಡೆಗಳಿಗೆ ಯಾವ ಬಣ್ಣವನ್ನು ಬಳಿಯಲಾಗುತ್ತದೆ? ಎ ನೀಲಿ ಬಣ್ಣ, ಬಿ ಗುಲಾಬಿ ಬಣ್ಣ, ಸಿ ಹಸಿರು ಬಣ್ಣ, ಡಿ ಹಳದಿ ಬಣ್ಣ.
ಉತ್ತರ ಬಿ ಗುಲಾಬಿ ಬಣ್ಣ. 11ನೇ ಪ್ರಶ್ನೆ, ಈ ವಸ್ತು ದಾನ ಮಾಡುವುದು ಮಹಾಪಾಪ, ತಪ್ಪದೆ ತಿಳಿದುಕೊಳ್ಳಿ. ಎ ಅಳಸಿದ ಆಹಾರ, ಬಿ ಪೊರಕೆ, ಸಿ ಬಳಸಿದ ಎಣ್ಣೆ, ಡಿ ಬಟ್ಟೆಗಳು. ಉತ್ತರ ಎ ಬಿ ಸಿ ಅಳಸಿದ ಆಹಾರ, ಪೊರಕೆ, ಬಳಸಿದ ಎಣ್ಣೆ. 12ನೇ ಪ್ರಶ್ನೆ, ಮಾನವನ ಮೆದುಳು ಯಾವಾಗ ಹೆಚ್ಚು ಚುರುಕಾಗಿ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುತ್ತದೆ? ಎ ಸಂಜೆ, ಬಿ ಮಧ್ಯಾಹ್ನ, ಸಿ ಹಗಲು, ಡಿ ರಾತ್ರಿ. ಉತ್ತರ ಡಿ ರಾತ್ರಿ. 13ನೇ ಪ್ರಶ್ನೆ, ಯಾವ ದೇಶದಲ್ಲಿ 10 ಮರಗಳನ್ನು ನೆಟ್ಟರೆ ಸರ್ಕಾರಿ ಕೆಲಸ ಸಿಗುತ್ತದೆ? A Philippines, B Colombia, C Singapore, D Bangladesh. ಉತ್ತರ ಎ ಫಿಲಿಪೈನ್ಸ್. 14ನೇ ಪ್ರಶ್ನೆ, ಕಾರಿನ ಯಾವ ಬಣ್ಣವು ಅಪಘಾತದ ಅಪಾಯವನ್ನು ಕಡಿಮೆ ಮಾಡುತ್ತದೆ? ಎ ಬಿಳಿ, ಬಿ ಕಪ್ಪು, ಸಿ ಕೆಂಪು, ಡಿ ಬೆಳ್ಳಿ. ಉತ್ತರ ಎ ಬಿಳಿ. 15ನೇ ಪ್ರಶ್ನೆ, ಒಂದು ಒಂಟೆಯು 3 ನಿಮಿಷದಲ್ಲಿ ಎಷ್ಟು ಲೀಟರ್ ನೀರು ಕುಡಿಯುತ್ತದೆ? A 100 litre, B 200 litre, C 300 litre, D 400 litre. ಉತ್ತರ ಬಿ 200 ಲೀಟರ್. ಯಾವ ಆಹಾರವು ತಲೆ ಹೊಟ್ಟನ್ನು ಹೆಚ್ಚಿಸುತ್ತದೆ? ಎ ಸಕ್ಕರೆ, ಬಿ ಮೆಣಸಿನ ಪುಡಿ, ಸಿ ಉಪ್ಪು, ಡಿ ಅರಶಿಣ. ಉತ್ತರ ಎ ಸಕ್ಕರೆ. ಯಾವ ಸಮುದ್ರ ಪ್ರಾಣಿಯು ಹಸಿರು ರಕ್ತವನ್ನು ಹೊಂದಿದೆ? ಎ ಸಮುದ್ರ ಆಮೆ, ಬಿ ತಿಮಿಂಗಿಲ, C octopus, D star fish. ಉತ್ತರ ಎ ಸಮುದ್ರ ಆಮೆ. ಶುಂಠಿಯು ಅತಿಯಾದ ಸೇವನೆಯು ಯಾವ ರೋಗಕ್ಕೆ ಕಾರಣವಾಗುತ್ತದೆ? ಎ ಎದೆಯುರಿ, B allergy, C cancer, D piles. ಉತ್ತರ ಎ ಎದೆಯುರಿ. ಪಪ್ಪಾಯಿಯೊಂದಿಗೆ ಯಾವ ಹಣ್ಣನ್ನು ತಿನ್ನ? ಎ ಮಾವಿನ ಹಣ್ಣು, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ಕಿವಿ ಹಣ್ಣು. ಉತ್ತರ ಎ ಮಾವಿನ ಹಣ್ಣು. ಯಾವ ಹಣ್ಣು ತಲೆಹೊಟ್ಟನ್ನು ತೆಗೆದುಹಾಕುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು ಹಣ್ಣು, ಸಿ ಕಿತ್ತಳೆ ಹಣ್ಣು, ಡಿ ದಾಳಿಂಬೆ ಹಣ್ಣು.
ಉತ್ತರ ಎ ಬಾಳೆಹಣ್ಣು. ರೈಲಿನ ಕೊನೆ ಬೋಗಿಯಲ್ಲಿ ಕ್ರಾಸ್ ಗುರುತಿರುತ್ತದೆ, ಅದು ಏತಕ್ಕೆ? ಎ ಹಳಿಗಳು ತಪ್ಪಿಲ್ಲವೆನ್ನಲು, ಬಿ ಅಪಾಯ ಇಲ್ಲವೆನ್ನಲು, ಸಿ ವೇಗದ ಚಿಹ್ನೆ, ಡಿ ಯಾವ ಅರ್ಥವೂ ಇಲ್ಲ. ಉತ್ತರ ಬಿ ಅಪಾಯವಿಲ್ಲವೆನ್ನಲು. ಬೆಳಿಗ್ಗೆ ಟಿಫಿನ್ ಮಾಡದೇ ಇದ್ದರೆ ಯಾವ ರೋಗ ಬರುತ್ತದೆ? ಎ ಕ್ಯಾನ್ಸರ್, ಬಿ ಹೃದಯಾಘಾತ, ಸಿ ಪಾರ್ಶ್ವವಾಯು, ಡಿ ಶುಗರ್. ಉತ್ತರ ಬಿ ಹೃದಯಾಘಾತ. ರಾತ್ರಿಯಲ್ಲಿ ತಿನ್ನಲು ಉತ್ತಮ ಹಣ್ಣು ಯಾವುದು? ಎ ಬಾಳೆಹಣ್ಣು, ಬಿ ಸೇಬು, ಸಿ ಕಿತ್ತಳೆ, ಡಿ ಅನಾನಸ್. ಉತ್ತರ ಮೇಲಿನ ಎಲ್ಲವೂ. ಯಾವ ನಗರವು ಒಂದು ದಿನಕ್ಕೆ ಭಾರತದ ರಾಜಧಾನಿಯಾಗಿದೆ? A Allahabad, B Kanpur, C Lucknow, D Jaipur. ಉತ್ತರ ಎ ಅಲಹಾಬಾದ್. ಯಾವ ತರಕಾರಿ ಹಸಿರು ಬಣ್ಣಕ್ಕೆ ತಿರುಗಿದರೆ ವಿಷವಾಗುತ್ತದೆ? ಎ ಆಲೂಗಡ್ಡೆ, ಬಿ ಕ್ಯಾರೆಟ್, ಸಿ ಮರಗೆಣಸು. ಉತ್ತರ ಎ ಆಲೂಗಡ್ಡೆ. ಯಾವ ಮಾಂಸವು ತಿಂದರೆ ಚರ್ಮ ಬೆಳ್ಳಗಾಗುತ್ತದೆ? ಎ ಮೀನು ಮಾಂಸ, ಬಿ ಮೇಕೆ ಮಾಂಸ, ಸಿ ಹಂದಿ ಮಾಂಸ, ಡಿ ಕೋಳಿ ಮಾಂಸ. ಉತ್ತರ ಎ ಮೀನು ಮಾಂಸ. ಬಿಳಿ ಸೇಬು ಹಣ್ಣು ಎಲ್ಲಿ ಕಂಡುಬರುತ್ತದೆ? A Bharat, B Japan, C China, D Australia. ಉತ್ತರ ಡಿ ಆಸ್ಟ್ರೇಲಿಯಾ. ಯಾವ ತರಕಾರಿಗಳು ಕಣ್ಣಿನ ಪೊರೆಯನ್ನು ತಡೆಯುತ್ತದೆ? ಎ ಮೆಣಸಿನಕಾಯಿ, ಬಿ ಆಲೂಗಡ್ಡೆ, ಸಿ ಕಡಲೆ, ಡಿ ಜೋಳ. ಉತ್ತರ ಎ ಮೆಣಸಿನಕಾಯಿ. ಇದ್ದಕ್ಕಿದ್ದಂತೆ ಕಿಡ್ನಿಯಲ್ಲಿ ಕಲ್ಲುಗಳು ಉಂಟಾಗಲು ಕಾರಣವೇನು? ಎ ಕಡಿಮೆ ನೀರು, ಬಿ ಸ್ಥೂಲಕಾಯತೆ, ಸಿ ಹೆಚ್ಚು ಉಪ್ಪು, ಡಿ ಕೆಟ್ಟ ಜೀವನ ಶೈಲಿ. ಉತ್ತರ ಮೇಲಿನ ಎಲ್ಲವೂ. ಭಾರತದಲ್ಲಿ ನಂಬರ್ 1 ತಿಂಡಿ ತಿನಿಸುಗಳು ಯಾವುದು? A samosa, B bhelpuri, C pakoda, D chakki.
ಉತ್ತರ ಎ ಸಮೋಸ. ₹1 ನೋಟಿನ ಮೇಲೆ ಯಾರ ಸಹಿ ಇದೆ? ಎ ಪ್ರಧಾನಮಂತ್ರಿ, ಬಿ ಹಣಕಾಸು ಕಾರ್ಯದರ್ಶಿ, ಸಿ ಅಧ್ಯಕ್ಷರು, ಡಿ ಗೃಹ ಸಚಿವರು. ಉತ್ತರ ಬಿ ಹಣಕಾಸು ಕಾರ್ಯದರ್ಶಿ. ಕೈ ಬೆರಳಿನಲ್ಲಿ ಯಾವ ಬೆರಳು ಕಳೆದುಕೊಂಡರೆ ನಿಮ್ಮ ಅರ್ಧ ಶಕ್ತಿ ಕಳೆದುಕೊಂಡ ಹಾಗೆ? ಎ ಕಿರುಬೆರಳು, ಬಿ ಹೆಬ್ಬೆರಳು, ಸಿ ಉಗುರು ಬೆರಳು, ಡಿ ತೋರು ಬೆರಳು. ಉತ್ತರ ಎ ಕಿರುಬೆರಳು. ಯಾವ ಕಾಯಿಲೆ ಇರುವವರು ಮೇಕೆ ಮಾಂಸವನ್ನು ತಿನ್ನಬಾರದು? A sugar, B BP, C ಆಯಾಸ, ಡಿ ಚರ್ಮರೋಗ. ಉತ್ತರ ಬಿ BP. ಹಲಸು ಯಾವ ದೇಶದ ರಾಷ್ಟ್ರೀಯ ಹಣ್ಣು? A Nepal, B Sri Lanka, C Bhutan, D Bangladesh. ಉತ್ತರ ಡಿ ಬಾಂಗ್ಲಾದೇಶ್. ಯಾವ ಪ್ರಾಣಿಯು ಕೇಳಲು ತನ್ನ ನಾಲಿಗೆಯನ್ನು ಬಳಸುತ್ತದೆ? ಎ ಹಾವು, ಬಿ ಮೊಸಳೆ, ಸಿ ಆನೆ, ಡಿ ಹುಲಿ. ಉತ್ತರ ಎ ಹಾವು.